ನಮ್ಮೆಲ್ಲ ಹೈಸ್ಕೂಲ್ ಅಡ್ಡದ ಫ್ರೆಂಡ್ಸ್ಗಳಿಗೆಲ್ಲ ನಮಸ್ಕಾರ. ಏನಪ್ಪ ಚಂದ್ರು ವೀಡಿಯೋ ಮಾಡೋಕ್ಕೆ ಚಾಲೂ ಮಾಡ್ಬಿಟ್ಟ, ಇವು ಮೋಸ್ಟ್ಲಿ ಯೂಟ್ಯೂಬರ್ ಹಾಕತ್ತೆ ಅಂತ ಅನ್ಕೋಬೇಡ್ರಿ. ನಾನೇನು ಯೂಟ್ಯೂಬರ್ ಅಲ್ಲ, ಯೂಟ್ಯೂಬ್ ಚಾನಲ್ ಅಂತ ಐತಿ, ಬಟ್ ಯೂಟ್ಯೂಬರ್ ಹಾಕತ್ತಿಲ್ಲ. ಯಾವುದೇ ಕಂಟೆಂಟ್ ಸಲುವಾಗಿ ಈ ವಿಡಿಯೋ ಮಾಡೋಕತ್ತಿಲ್ಲ. ಎಲ್ಲಿ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋ ಸಲುವಾಗಿ ಈ ವಿಡಿಯೋ ನಿಮ್ಮ ಮುಂದೆ ಹಾಕ್ತಾಯಿದ್ದೀನಿ. ಅದೇನು ವಿಷಯ ಅನ್ನೋದು ಸ್ವಲ್ಪ ಲಾಸ್ಟ್ವರೆಗೆ ನೋಡ್ರಿ, ನಿಮಗೆ ಅರ್ಥ ಆಗ್ತದೆ. ಅದು ಬಿಟ್ಟು ಸ್ಟಾರ್ಟಿಂಗೆ ಇವನು ಏನು ಹೇಳಕ್ಕೆ ಬಂದು ನೋಡಪ್ಪ ಅಂತ ಅಂದ್ಕೇಸಿ ಮುಂದಕ್ಕೆ ಓಡ್ಸೋಕೆ ಹೋಗ್ಬೇಡ್ರಿ ಏನು, ಅಥವಾ ಕಟ್ ಮಾಡೋಕೆ ಹೋಗ್ಬೇಡ್ರಿ ಏನು. ಆ್ಯಕ್ಚುಲಿ ವಿಡಿಯೋ ಮಾಡಿ ನಾನು ಅದ್ರ ವಿಡಿಯೋ ಇದು ಇದ್ರಾಗ ಗ್ರೂಪ್ನಲ್ಲಿ ಹಾಕ್ಬೋದಾಯ್ತು. ಯಾಕೆ ಯೂಟ್ಯೂಬ್ ಮಾಡ್ಕೊಂಡೆಪ್ಪ ಅಂದ್ರೆ, ಈ ವಿಡಿಯೋ ಮಾಡಿಕೇಸಿ ನಾನು ಹಾಕಿ ನಿಂತಿಟ್ಟಿದ್ರೆ ಅದೇನಾಗ್ತದ, ಹೆವಿ ಎಮ್ ಬಿ ತೊಗೊಂಡ್ಬಿಡ್ತ, ನಿಮಗೆ ಡೌನ್ಲೋಡ್ ಮಾಡೋಕೆ ಮತ್ತೆ ಸುಮ್ಮನೆ ತ್ರಾಸ. ಅದೇ ಯೂಟ್ಯೂಬ್ನಾಗ ಹಾಕ್ಬಿಟ್ರೆ ಲಿಂಕ್ ಇರುತ್ತೆ, ಲಿಂಕ್ ಓಪನ್ ಮಾಡ್ಕೊಂಬಿಟ್ರೆ ನಿಮ್ಗೆ ನೋಡೋಕೆ ಈಸಿ ಆಗ್ತದೆ. ಆ್ಯಕ್ಚುಲಿ ನಾನು ನೋಡ್ಲಪ್ಪ ಅಂತ ನಾನು ವಿಡಿಯೋ ಮಾಡೋಕತ್ತಿಲ್ಲ, ಒಂದು ವಿಷಯದ ಬಗ್ಗೆ ಸ್ವಲ್ಪ ಪ್ರಸ್ತಾಪ ಮಾಡೋ ಸಲುವಾಗಿ ಈ ವಿಡಿಯೋ ಮಾಡಕತ್ತೀನಿ. ನೋಡಿರಿ, ನಿಮಗೇನು ಅನಿಸ್ತು, ನಿಮ್ಮ ಅಭಿಪ್ರಾಯ ಏನು, ವಿಡಿಯೋ ಮಾಡಿದ್ರ ಉದ್ದೇಶ ಏನು ನಿಮ್ಗೆ ಗೊತ್ತಾಗುತ್ತೆ. ಆಮ್ಯಾಗ ಇದ್ರ ಮ್ಯಾಗ ನಿಮ್ಮ ರೆಸ್ಪಾನ್ಸ್ ಏನು ನೋಡಿರಿ, ಆ ರೆಸ್ಪಾನ್ಸ್ ಮೇಲೆ ಮುಂದಿಂದ ನಿರ್ಧಾರ ಮಾಡಮ್ಮ. ಸ್ವಲ್ಪ ಕೊನೆ ತಾರೀಕು ನೋಡ್ರಿ ಅಷ್ಟೇ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ವಿಡಿಯೋ ಮಾಡೋ ಉದ್ದೇಶ ಏನಂತೇಳಿ. ಓಕೆ ಓಕೆ ರೈಟ್. ಈಗ ಮೊನ್ನೆ ಆಗಸ್ಟು ಮೂರನೇ ತಾರೀಕು ಸಂಡೇ ಫ್ರೆಂಡ್ಶಿಪ್ ಡೇ ಇತ್ತು. ಅವತ್ತು ಗ್ರೂಪ್ನಾಗ ಭಾಳ ಜನ ವಿಶ್ ಮಾಡಿಬಿಟ್ರು, ಅವ happy friendship day, happy friendship day ಅಂತೇಳಿ. ಹಾಂ, ಎಷ್ಟೋ ಮಂದಿ ಗ್ರೂಪ್ನಾಗ ಅದಾರ, ಆದ್ರೆ ವಿಶ್ ಮಾಡಿದ್ ಬೇರೆ ಒಂದು ಐದು ಆರು ಏಳು ಸೊ ಎಷ್ಟು ಇಷ್ಟು ಮಂದಿ ಮಾಡಿರ್ಬೇಕು ಅಂತ ಅನ್ಕೊಂತೀನಿ. ಆ್ಯಕ್ಚುಲಿ ಆ ಗ್ರೂಪ್ನಾಗ ಇಪ್ಪತ್ತ್ಮೂರು ಮೆಂಬರ್ ಸದ್ಯ ಆ್ಯಡ್ ಆಗಿದ್ದಾರೆ, ಪ್ರೆಸೆಂಟ್ ಆ್ಯಡ್ ಇರೋದು ಇಪ್ಪತ್ತ್ಮೂರು ಮಂದಿ. ನಮ್ಮ ನರಸಪ್ಪ ಅವರು ಮಸ್ತ್ ಮೊನ್ನೆ ಲಿಸ್ಟ್ ಮಸ್ತ್ ಲಿಸ್ಟ್ ಮಾಡಿದ್ರು. Mostly forty five six fifty something ಇಷ್ಟೇ ಇರ್ಬೇಕು ಜ ಫ್ರೆಂಡ್ಸಲ್ಲಿ, ಅದ್ರಾಗ ಹೆಣ್ಮಕ್ಳು ಸೇರಿ ಗಂಡ್ಮಕ್ಳು ಸೇರಿ ಇಷ್ಟು ಜನ ಇರ್ಬೇಕಂತ ಒಂದು ಲಿಸ್ಟ್ ಮಾಡಿದ್ರು. ಪರವಾಗಿಲ್ಲ, ಒಳ್ಳೆಯ ಕೆಲಸ ಮಾಡಿದ ನಮ್ಮ ನರಸಪ್ಪ. ಏನಪ್ಪ ಅಂತಂದರೆ, ಆ್ಯಕ್ಚುಲಿ ಈ ಹೈಸ್ಕೂಲು ಅಡ್ಡ ಗ್ರೂಪ್ ಸ್ಟಾರ್ಟ್ ಮಾಡಿದ್ದೆ ನಾನು, ಗ್ರೂಪ್ ಕ್ರಿಯೇಟ್ ಮಾಡಿದ್ದೆ ಯಾವಾಗ, ಇಪ್ಪತ್ತ್ಮೂರು ಜನವರಿ ಎರಡು ಸಾವಿರ ಹದಿನೈದರಾಗ. ಈ ಗ್ರೂಪ್ ಯಾಕೆ ಮಾಡಿದ್ನಪ್ಪ ಅಂದರೆ, ನಮ್ಮೆಲ್ಲ ಹಳೆ ಫ್ರೆಂಡ್ಸು ನನ್ನ ಮದುವೆಗೆ ಇನ್ವೈಟ್ ಇನ್ವೈಟ್ ಮಾಡ್ಬೇಕಂತೇಳಿ ಆ ಥರ ಗ್ರೂಪ್ ಮಾಡಿದ್ದೆ. ಅದರಲ್ಲಿ ಕೆಲವೊಬ್ಬರನ್ನ ಇನ್ವೈಟ್ ಮಾಡೋಕ್ಕಾಗಲಿಲ್ಲ, ಆಲ್ಮೋಸ್ಟ್ ಇನ್ವೈಟ್ ಮಾಡಿದ್ದೀನಿ. ಅದರಲ್ಲಿ ಒಂದು ಜನಗಳು ಬಂದಾರ, ನನ್ನ ಮದುವೆಗೆ ಕೂಡ ಬಂದಾರ, ಬಂದು ವಿಶ್ ಮಾಡಿದ್ರು, ಊಟ ಮಾಡ್ಕೊಂಡು ಹೋದರು. ಓಕೆ, ಇದು ಓಕೆ ರೈಟ್.
ಆ್ಯಕ್ಚುಲಿ ನಾನು ಗ್ರೂಪ್ ಮಾಡಿದ್ದೇನಪ್ಪ ಅಂದರೆ, ನಮ್ಮ ಎಲ್ಲ ಫ್ರೆಂಡ್ಸ್ನ ಟೆಂತಲ್ಲಿ ಓದಿರೋಂಥ ಎಲ್ಲ ಫ್ರೆಂಡ್ಸ್ನ ಕರೆದು ನನ್ನ ಮದುವೆಗೆ ಇನ್ವೈಟ್ ಮಾಡಿ ನನ್ನ ಮದುವೆಗೆ ಬರಲಿ ಅಂತಂದು ಆ ದೃಷ್ಟಿಯಿಂದ ಎಲ್ಲರನ್ನೂ ಒಬ್ಬೊಬ್ಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ರು, ಇಲ್ಲ ಗ್ರೂಪಲ್ಲಿ ಸ್ವಲ್ಪ ಡಿಸ್ಕಸ್ ಮಾಡೋಕ್ಕೆ ಬರ್ತಾನೆ ಅಂತ ದೃಷ್ಟಿಯಿಂದ ಗ್ರೂಪ್ ಮಾಡಿದೆ. ಅದ್ರಂಗೆ ಈಗ ಆಲ್ಮೋಸ್ಟ್ ಇದ್ದಾರೆ ಫ್ರೆಂಡ್ಸ್ಗಳು ಇಪ್ಪತ್ತ್ಮೂರು ಜನ ಈ ಸದ್ಯ ಪ್ರೆಸೆಂಟ್ ಇರೋದು. ಇನ್ನು ಮಿಕ್ಕವರು ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿಲ್ಲ, ಹೋಗ್ತಾ ಹೋಗ್ತಾ ಬೇಕಾದ್ರೆ ಆ್ಯಡ್ ಮಾಡ್ಕೊಂತ ಹೋಗೋಣ. ಇನ್ನೊಂದು ಏನಪ್ಪ ಅಂದರೆ, ಈಗ ನಮ್ಮ ಗ್ರೂಪ್ನಾಗ ಆ್ಯಕ್ಟಿವ್ ಇರೋರು ಎಷ್ಟು ಮಂದಿ ಅಂತ ಗೊತ್ತಾಗೋದು ಅಲ್ಲ. ಗ್ರೂಪ್ನಾಗ ಇದಾರ, ಬಟ್ ನೋಡ್ತಾರ, ಮೆಸೇಜ್ ರಿಪ್ಲೈ ಮಾಡೋಂಗಿಲ್ಲ. ರಿಪ್ಲೈ ಮಾಡಿದ್ರೂ ಸ್ವಲ್ಪ ಹಿಂಗೆ ಬಂದು ಹಿಂಗೆ ಹೋಗ್ಬಿಡ್ತಾರೆ. ಕೆಲವೊಬ್ರು ಯಾ ನಮ್ಗೆ ಯಾಕೆ ಬೇಕು ಬಿಡಪ್ಪ ಅಂತಂದು ಸುಮ್ಕೆ ಆಗ್ಬಿಡ್ತಾರೆ. ಅದು ನನಗೆ ಒಂದು ಅರ್ಥ ಆಗೋಲ್ದು. ನಮ್ಮ ಗ್ರೂಪ್ನಾಗ ಇಂಜಿನಿಯರ್ ಅದಾರ, ಸಾಫ್ಟ್ವೇರ್ ಇಂಜಿನಿಯರು ಅದಾರ, ಬಿಸ್ನೆಸ್ ಮಾಡೋರು ಇದ್ದಾರೆ, ಆಮ್ಯಾಗ ಗೌರ್ಮೆಂಟ್ ಜಾಬ್ ಹೋಲ್ಡ್ರು ಇದ್ದಾರೆ, ಆಮೇಲೆ ರೈತರೂ ಇದ್ದಾರೆ, ಆಮೇಲೆ ಸಣ್ಣ ಪುಟ್ಟ ಕೆಲಸ ಮಾಡೋರು, ಕೂಲಿ ಮಾಡೋರು ಇದ್ದಾರೆ. ಕೆಲವೊಬ್ರು ಕೆಲಸನೂ ಮಾಡದೇ ಇರೋ ಮಾಡದೇ ಇರೋರು ಅಂದರೆ ಅವ್ರ ತಂದೆ ತಾಯಿ ಇರುವಂಥ ಆಸ್ತಿಗಳನ್ನ ನೋಡ್ಕೊಂತ ನೋಡ್ಕೊಂತ ತಮ್ಮದೇನು ಅವ್ರ ಅಪ್ಪನ ಕೆಲಸ ಇದೆ ಅದು ಮಾಡ್ಕೊಂತ ಹೋಗೋರು ಹೋಗೋರು ಇದ್ದಾರೆ. ಹ್ಞೂ ಇರ್ರಿ ಇರ್ರಿ ಎಲ್ಲರೂ ಇರ್ರಿ, ಎಲ್ಲ ಕೆಲಸನೇ ಮಾಡಬೇಕು, ಕೆಲಸ ಮಾಡದೇ ಇರಬಾರ್ದು ಅಂತೇನಿಲ್ಲ. ಕೆಲಸ ಮಾಡ್ಕೊಂತಿದ್ದರಷ್ಟು ಬೆಸ್ಟ್. ನಿಮ್ಗೆ ಎಲ್ಲರೂ ಬೇ ಕೆಲಸಗಳಿರ್ತಾವೆ ಎಲ್ಲರೂ. ನಾವು ಏನು ಕೆಲಸ ಮಾ ಇಲ್ದಾರ ಬ ಬಿಟ್ಟು ಇಲ್ಲಿ ವೀಡಿಯೋ ಮಾಡ್ಕೊಂತ ಕುಂತಿಲ್ಲ. ನಂದು ಬಿಸ್ನೆಸ್ ಐತಿ, ನಾನು ನಾಲ್ಕು ಜನಗಳ ಕೆಲ್ಸಕ್ಕೆ ಇಟ್ಕೊಂಡು ಅವ್ರ ಕೆಲಸ ಕೊಟ್ಟು ನಾನು ಕೆಲಸ ಮಾಡ್ಕೊಂತ ಹೊಂಟೀನಿ. ಹಂಗಂತ ನಾನೇನು ಫ್ರೀ ಏನಿಲ್ಲ, ಓಕೆನಾ? ಗ್ರೂಪಲ್ಲಿ ಒಂದು ಒಬ್ರು ಮೆಸೇಜ್ ಹಾಕಿದ್ನಾಗ ಅಟ್ಲೀಸ್ಟ್ ಒಂದು ರೆಸ್ಪಾನ್ಸ್ ಮಾಡಿದ್ರೆ ಹೆಂಗಿರ್ತದ? ಆಯ್ತು, ನೀವೆಲ್ಲ ಕೆಲಸಗಳ ಮಾಡ್ಕೊಂತಿರ್ತೀರಿ, ನೀವು ಫುಲ್ ಬಿಸಿ ಇರ್ತೀರಿ, ಕರೆಕ್ಟ್ ಗೊತ್ತಾಯ್ತು ನನಗೆ. ಸ್ವಲ್ಪ ರಿಪ್ಲೈ ಮಾಡೋದು ಹೆಂಗಿರ್ತದ? ಯಾವಾಗೋ ಒಂದು ಸ್ವಲ್ಪ ನೋಡಿ, ಇವತ್ತಿಲ್ಲ ನಾಳೆ, ಇಲ್ಲ ಒಂದು ತಾಸು ಎರಡು ತಾಸು ಹಿಂಗೆ ಬಿಟ್ಟರೆ ರೆಸ್ಪಾನ್ಸ್ ಮಾಡೋದು ಹೆಂಗಿರ್ತದ? ಅಲ್ಲಿರೋರು ಯಾರದಾರ? ನಮ್ಮ ಫ್ರೆಂಡ್ಸ್ಗಳ ತಾನೆ. ಹಾಂ, ಹೈಸ್ಕೂಲಾಗಿದ್ದಾಗ ಒಬ್ರಿಗೊಬ್ರು ಅಟ್ಯಾಚ್ ಮಾಡ್ಕೊಂಡು ಕುಂತಿದ್ವಿ ಕುಂತಿರ್ತಿದ್ವಿ ಶಾಲ್ಯಾಗ. ಆಡೋದಾಯ್ತು, ಪಾಠ ಆಯಿತು, ಎಲ್ಲ ಆಡೋದು ಪಾಡೋದು ಎಲ್ಲ ಜೊತೆಗಿದ್ದು ಇಲ್ಲಿ ಮಾಡ್ತಿದ್ವಿ. ಗ್ರೂಪ್ನಾಗ ಎಲ್ಲರೂ ಇದ್ರೂ ಯಾಕೆ ರಿಪ್ಲೈ ಮಾಡೋದು ಅಂತ ಗೊತ್ತಾಗಲ್ಲ ನನಗೆ. ಹ್ಞೂ ಅದೇನು ಈಗೋನೋ ಏನೋ, ನಿಮ್ಮ ರೆಸ್ಪಾನ್ಸ್ ಜಾಸ್ತಿ ಜಾಸ್ತಿ ಐತೆಯೋ ಅಥವಾ ಏನಾದರೂ ಈ ಯಾವ ಕೆಲಸದ ಇರೋರ ಜೊತೆಗೆ ಏನು ಗ್ರೂಪಲ್ಲಿ ಡಿಸ್ಕಸ್ ಮಾಡ್ಕೊಂಡು ಕುಂದ್ರಬೇಕು ಅಂಬೋದೇನು ಈಗೋ ಏನೋ ಗೊತ್ತಾಗೋದು. ನೋಡ್ರಪ್ಪ, ಎಲ್ಲರೂ ಸ್ಕೂಲಾಗಿದ್ದಾಗ ಯಾರು ಹೈ ಲೆವೆಲಿಗೆ ಹೋಗ್ತೀವಿ, ಲೋ ಲೆವೆಲ್ ಹೋಗ್ತೀವಿ ಅಂತ ಯಾರು ಅನ್ಕೊಂಡಿದ್ದಿಲ್ಲ.
ಹೈ ಲೆವೆಲ್ಗೆ ಹೋದ್ರಿಗೆ ಬೆಸ್ಟ್. ನಮ್ಮ ಫ್ರೆಂಡ್ಸ್ಗಳು ಹೈ ಲೆವೆಲಲ್ಲಿ ಇದಾರೆ ಅಂಬೋದು ನಮಗೆ ಕೂಡ ಹೆಮ್ಮೆ. ಏನು ಚೆನ್ನಾಗಿರಲಿ, ಒಂದು ಒಳ್ಳೆ ಲೆವೆಲಿಗೆ ಹೋಗಲಿ, ಒಂದು ಟಾಪ್ ಲೆವೆಲಲ್ಲಿ ಇರಲಿ ನಮ್ಮ ಫ್ರೆಂಡ್ಸ್ ಅಂತ ನಾವು ಅನ್ಕೊಂತೀವಿ. ನೀವು ಟಾಪ್ ಲೆವೆಲ್ಗೆ ಹೋದ್ಮೇಲೆ ಹೋದ್ಮ್ಯಾಗ ಯಾಯಿ ನನ್ನ ಮಕ್ಕಳೆಲ್ಲ ಲೋ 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 ಲೆವೆಲ್ ಮಕ್ಕಳು ಬಿಡು, ಇವ್ರಿಗೇನು ಇವ್ರ ಮೆಸೇಜ್ಗಳಿಗೆ ಮಾತುಗಳಿಗೆ ರಿಪ್ಲೈ ಮಾಡಮ್ಮ ಅಂತಂದ್ಕೇಸಿ ನಿಮ್ಮ ಈಗ ತೋರಿಸ್ಬಿಡ್ರಪ್ಪ. ಏನು ಇರ್ರಿ, ನೀವು ಬೆಕ್ಕದಂಗೆ ಇರ್ರಿ, ಬೆಕ್ಕದಂಗೆ ಇರ್ರಿ, ಬೇಕಾದಂಗೆ ಆಸ್ತಿ ಮಾಡ್ರಿ. ನಿಮ್ಮ ಆಸ್ತಿಯಾಗ ಒಂದು ಪಾಲು ಕೇಳಕ್ಕೆ ಹೋಗಲ್ಲ ನಾವು. ಸ್ವಲ್ಪ ರೊಕ್ಕ ಇದ್ರೆ ಹೆಲ್ಪ್ ಮಾಡ್ರಪ್ಪ ಅಂತ ಕೇಳಕ್ಕೆ ಹೋಗಲ್ಲ. ನಿಮ್ದು ಏನೇ ಇರಲಿ ಸ್ವಲ್ಪ ಅದು ಏನು ಮೆಸೇಜ್ ಬಿಟ್ಟಿರ್ತೇವೆ ಸ್ವಲ್ಪ ರಿಪ್ಲೈ ಮಾಡ್ಬಿಟ್ರೆ ಆಯ್ತು. ಆಯ್ತು, ಇವತ್ತು ಫುಲ್ ಬಿಸಿ ಇರ್ತಲ್ಲ, ನಾಳೆ ಮಾಡ್ರಿ. ಮಾಡೋಕ್ಕಾಗಿಲ್ಲ ಅಂತ ಅಂದರೆ ಹಂಗಾಗಿ ಎಲ್ಲರಿಗೂ ಕೆಲಸ ಐತೆ. ಆ ಗ್ರೂಪಲ್ಲಿರೋಂಥ ಎಲ್ಲರೂ ಬ್ಯುಸಿ ಇರೋರೆ, ಕೆಲಸ ಇರೋರೆ, ವರ್ಕ್ ಮಾಡ್ತಾ ಇರೋರೆ, ಖಾಲಿ ಕುಂತಿರೋ ಯಾರೂ ಇಲ್ಲ ಅಂತ ಅನ್ಕೊಂತೀನಿ ನಮ್ಮ ಆಲ್ಮೋಸ್ಟ್ ಈ ಗ್ರೂಪಲ್ಲಿರೋರು. ಯಾಕಂದ್ರೆ ನಾನು ಅನ್ಕೊಂಡಂಗೆ ಎಷ್ಟೋ ನಮ್ಮ ಫ್ರೆಂಡ್ಸ್ಗಳು ಸಿಕ್ಕಿರ್ತಾರಲ್ಲ, ಯಾರೂ ಖಾಲಿ ಇಲ್ಲ. ಈಗಲೂ ನಾನು ಕೆಲವರು ಹತ್ತನೇ ಕ್ಲಾಸ್ನ ಬಿಟ್ಟು, ಹತ್ತನೇ ಕ್ಲಾಸ್ ಯಾವ ಸ್ಕೂಲ್ ಸ್ಕೂಲ್ ಬಿಡ್ತಲ್ಲ, ಹತ್ತನೇ ಕ್ಲಾಸ್ಲಿಂದ ಇಲ್ಲಿವರೆಗೂ ಕೂಡ ಕೆಲವರು ಕಾಂಟ್ಯಾಕ್ಟ್ನಾಗ ಇನ್ನೂ ಫುಲ್ ಕಾಂಟ್ಯಾಕ್ಟ್ನಾಗ ನನಗೆ ಒಂದು ವಾರಕ್ಕೆ ಒಂದು ಸಲ ಎರಡು ಸಲ ಕಾಲ್ ಮಾಡಿರೋ ಅದಾರ. ನಮ್ಮ ಪೋತ್ನಾಳಾಗ ಇರೋರಂತೂ ಕೆಲವೊಂದು ಭೇಟಿ ಆಗ್ತಿರ್ತಾರೆ, ಕೆಲವೊಂದು ಫ್ರೆಂಡ್ಸ್ಗಳ ಭೇಟಿ ಆಗ್ತಿರ್ತಾರೆ, ಹತ್ತನೇ ಕ್ಲಾಸ್ ಫ್ರೆಂಡ್ಸ್ಗಳ ಭೇಟಿ ಆಗ್ತಿರ್ತಾರೆ. ಹಂಗಾಗಿ ಸ್ವಲ್ಪ ಈ ಗ್ರೂಪ್ನಾಗ ಈಗೋ ಬಿಡ್ರಪ್ಪ ನಿಮ್ಮದು. ಹಾಂ, ಯಾಕಂದರೆ ಎಷ್ಟೋ ವೀಡಿಯೋಗಳನ್ನ ನೋಡತ್ ನಾನು, ಹತ್ತನೇ ಕ್ಲಾಸ್ ಫ್ರೆಂಡ್ಸು ಈ ಹಳೆ ಫೋಟೋನ ಅದೇ ಜಾಗದಾಗ ನಿಂತು ಫೋಟೋ ತಗೊಂಡಿರ್ತಾರೆ. ಮತ್ತು ಇಪ್ಪತ್ತು ಹತ್ತು ಇಪ್ಪತ್ತು ವರ್ಷ ಆದ್ಮೇಲೆ ಮತ್ತೆ ಹೋಗಿ ಅಲ್ಲೇ ಅಂತ ಅದೇ ಜಾಗದಾಗ ಅಷ್ಟೇ ಫ್ರೆಂಡ್ಸ್ ನಿಂತು ಫೋಟೋ ತಗೊಂತಾರೆ. ನಾ ಫೋಟೋಗಳನ್ನ ನೋಡಿದಾಗ ನನಗೇನು ಅನ್ಸುತ್ತೆ, ಅಬ್ಬಾ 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 ಅಬ್ಬಾ, ಏನಪ್ಪ ಇದು ಫ್ರೆಂಡ್ಸ್ ಅಂದರೆ ಹಿಂಗಿರ್ಬೇಕು ಅನ್ಸುತ್ತೆ. ಇವು ಗ್ರೂಪ್ನಾಗ ಮನ್ ಮಕ ಕಂಡ್ರೆ ಮಕಕ್ಕ ಆಗ್ಲಾರಂಗೆ ಫ್ರೆಂಡ್ಸ್ಗಳಿದ್ರೆ ಆದ್ರೆ ಹಿಂಗೆ. ಹಾಂ, ಆಮ್ಯಾಗ ಈ ಗ್ರೂಪ್ನಾಗ ಆಯಿತು ಅಥವಾ ಫೋನ್ಯಾಗ ಆಯಿತು ಅಥವಾ ಎದುರುಗಡೆ ಸಿಕ್ಕಾಗ ಆಯಿತು, ಮಾಮೂಲಿ ಹತ್ತನೇ ಕ್ಲಾಸ್ ಹೆಂಗೆ ಮಾತಾಡ್ತಿದ್ವಿ ಹಂಗೆ ಮಾತಾಡ್ತಿರ್ತೀವಿ. ಏನ್ಲೇ ಏನ್ಲೇ ಆರಾಮದ್ದಿಲ್ಲೇ ಹಂಗೆ ಇದು ಕ್ಲೋಸ್ ಇರೋರು ಫ್ರೆಂಡ್ಸ್ಗಳ ಹತ್ರ ಮಾತಾಡ್ತೀವಿ. ಸ್ವಲ್ಪ ಇನ್ನೂ ಸ್ವಲ್ಪ ಕ್ಲೋಸ್ ಅಂದರೆ ಏನೇ ಏನು ಉತ್ಸವ ಲಾಗಸ್ವ ಮನೆ ನಿಂದೇನು ಹಂಗೆ ಹಿಂಗೆ ಅಂತ ಮಾತಾಡ್ತಿರ್ತೀವಿ. ಅಂದರೆ ಈ ನಾವು ಮಾತಾಡ್ತಿರೋ ಭಾಷೆಯಲ್ಲಿ ಅದು ಉದ್ದೇಶಪೂರ್ವಕ ಬೈಯೋದಿರಲ್ಲ. ಮಾಮೂಲಿ ಹತ್ತನೇ ಕ್ಲಾಸ್ ಹೆಂಗೆ ಮಾತಾಡ್ತೀವಿ ಈಗ ಹಂಗೆ ಮಾತಾಡ್ತಿರ್ತೀವಿ. ಈ ಮಾತಾಡ್ತಿರೋದ್ರಲ್ಲಿ ಏನು ಫರಕ್ ಆಗಿರಲ್ಲ. ಫರಕ್ ಆಗಿರೋದೊಂದು ಏನಪ್ಪ ಅಂದ್ರೆ ಜವಾಬ್ದಾರಿ ಆಗಿರ್ಬೋದು ಅಥವಾ ನಮ್ಮ ಸ್ಥಿತಿ. ಈಗ ಅವಾಗ ಸ್ಕೂಲಾಗ ಏನು ಇದ್ದಿಲ್ಲ, ಈಗ ಒಂದು ಜವಾಬ್ದಾರಿ ಆಗಿದ್ದೀವಿ, ಒಂದು ಒಂದು ಯಾವುದೋ ಕೆಲಸದಲ್ಲಿದ್ದೀವಿ, ಒಂದು ಒಂದು ಹುದ್ದೆಯಲ್ಲಿದ್ದೀವಿ, ಒಂದು I A S ಆಗಿರ್ತೀರಿ, ಹಿಂಗೆಲ್ಲ ಆಗಿರ್ತಾರೆ, ಹೌದಲ್ಲ?
ಅಂತಲ್ಲೇ ಸ್ವಲ್ಪ ಈಗ ಅವಾಗಿನಾಗ ಈಗ ಈಗ ಅವಾಗ ಇವಾಗ ಎರಡು ಸರಿ ಮಾತಾಡೋಕೆ ಹೋದ್ರೆ ಸ್ವಲ್ಪ ಈಗ ಸಡನ್ಲಿ ನಿಮ್ಗೆ ಏನು ಅನ್ಸುತ್ತೆ, ಡಿಗ್ನಿಟಿ, ಇಲ್ಲಿ ಈ ಲೆವೆಲಿಗೆ ಬಂದು ನನಗೆ ಹಿಂಗೆ ಮಾತಾಡ್ತಾರಲ್ಲ ಇವರು, ಹಾಂ ಈ ನಮೂನಿ ಈ ಲೆವೆಲಿಗೆ ಇದೆ ನಾನು, ಇವಾಗ ನನಗೆ ಅಲೆ ತಲೆ ಬಲೆ ಅಂತ ಮಾತಾಡ್ತಾನಲ್ಲ ಇವನು ಅಂತ ನಿಮ್ಗೆ ಅನಿಸ್ತಿರ್ಬೋದು. ಹ್ಞೂ ಯಾರು ಯಾವ ಲೆವೆಲ್ಗೆ ಹೋದ್ರೂ ಹಳೆ ಫ್ರೆಂಡ್ಸ್ಗಳನ್ನ ಮಾತ್ರ ಮರಿಬೇಡ್ರಪ್ಪ. ಹಾಂ ಹೋರಿ, ಎಲ್ಲ ಅಂತ ಎಲ್ಲ ಕ್ಷೇತ್ರದಾಗ ಹೋರಿ, ಎಲ್ಲ ಸಾಧನೆ ಮಾಡಿರಿ, ಎಲ್ಲ ಬೆಕ್ಕದಂಗೆ ಮೆರೀರಿ. ಆದ್ರೆ ಫ್ರೆಂಡ್ಸ್ಗಳು ಮಾತಾಡೋ ಟೈಮ್ನಾಗ ಹಿಂಗೆ ಮಾತಾಡಲಿ ಅನ್ಸು ಒಂದೆರಡು ಸ್ವಲ್ಪ ಕೊಟ್ಟೆ ಹಾಕಿರಿ. ಈಗ ನಾವು ಮಾತಾಡ್ತಿರ್ತೀವಿ, ನಾವೇನು ಅಲ್ಕ ಸಲ್ಕ ಮಾತಾಡೋಕೆ ಹೋಗಲ್ಲ. ಮಾತಾಡಿದ್ರೆ ಸ್ವಲ್ಪ ಅದು ಮಾಮೂಲಿ ಹೆಂಗಿರ್ತದೆ ಹಂಗೆ ಮಾತಾಡ್ಕೊಂಡು ಬಂದಿರ್ತೀವಿ. ಹ್ಞೂ ಅದು ಏನು ನಿಮಗೆ ಅಲ್ಕ ಸಲ್ಕ ಅಂತ ಅನ್ಸಿದ್ರೆ ಓಕೆ ಸಾರಿ ಕೇಳೋಕೆ ರೆಡಿ ಇರ್ತೀವಿ. ಆದರೆ ನೀವು ಅದನ್ನೇ ಮನಸ್ಸಿಗೆ ಇಟ್ಕೊಂಡು ಈ ಚಿಲ್ಲ ಮಕ್ಕಳ ಜೊತೆಗೆ ಏನು ಮಾತಾಡ್ಬೇಕು ನಡಿ ಅಂತಂತಂದು ತಲೆಗೆ ಇಟ್ಕೊಬೇಡ್ರಿ. ಏನು ನಮ್ಮ ಫ್ರೆಂಡ್ಸ್ಗಳು ಎಷ್ಟು ಟಾಪ್ ಲೆವೆಲ್ಗೆ ಹೋದ್ರೆ ಅಷ್ಟು ನಮ್ಗೆ ಹೆಮ್ಮೆ. ಯಾ ಕೆಲವೊಬ್ರು ಹೇಳ್ಕೊಳಕ್ಕೆ ಬರ್ತಲೇ, ನಮ್ಮ ಫ್ರೆಂಡ್ ಯಾವ ಸಾಫ್ಟ್ವೇರ್ ಇದ್ದಾನೆ ಗೊತ್ತಾ, ನಮ್ಮ ಫ್ರೆಂಡ್ ಪಿ ಎಸ್ I ಇದ್ದಾನೆ ಗೊತ್ತಾ, ನಮ್ಮ ಫ್ರೆಂಡ್ ದೊಡ್ಡ M B B S doctor ಇದ್ದಾನೆ ಗೊತ್ತಾ, ನಮ್ಮ ಫ್ರೆಂಡ್ ಮುನ್ನೂರು ಕೋ ಮುನ್ನೂರು ಎಕರೆ ಹೊಲ ಮಾಡಿದ ಗೊತ್ತಾ, ಈ ಥರ ಇನ್ನೊಬ್ರಿಗೆ ಯಾರಿಗೆ ಹೇಳಕ್ಕೆ ಬರ್ತದ ಈ ಕಾಂಟ್ಯಾಕ್ಟ್ನಾಗ ಇದ್ರೆ. ಅದಕ್ಕೆ ಎಲ್ಲರೂ ಕಾಂಟ್ಯಾಕ್ಟ್ನಾಗ ಇರ್ರಿ. ಹಾಂ ಏನು ಈಗ ಮುಖ್ಯವಾಗಿ ಯಾವುದ್ರ ಬಗ್ಗೆ ವಿಡಿಯೋ ಮಾಡೋಕ್ಕಾಗ್ತೀನಿ ಅಂತ ನಿಮ್ಗೆ ಈ ಮಾಹಿತಿ ಕೊಡೋಕೈತೀನಿ. ಒಂದು ಫಿಲಮ್ ಯಾವುದಪ್ಪ ಅಂದ್ರೆ ಕನ್ನಡದ ಚಾರ್ಮಿನಾರ್ ಅಂತೇಳಿ. ಆ ಚಾರ್ಮಿನಾರ್ ಪಿಕ್ಚರಲ್ಲಿ ಏನಪ್ಪ ಒಂದು ಇದು ಸೀನ್ ಐತೆ ಅಂದರೆ, ಅವನು ಹೀರೋ ಇರ್ತಾನೆ Prem, L K G Mahadeva ಅಂತ ಏನೇ A B C D Mahadeva ಅಂತ ಇರ್ತಾನೆ ಹೆಸರು. ಅವನು ಶಾಲೆಗಿದ್ದಾಗ ಒಟ್ಟು ಏನು ಬ ಸ ಓದು ಬರಹ ಅಷ್ಟು ಗೊತ್ತಿಲ್ಲಾರ್ದು ಒಮ್ಮೆ ಒಮ್ಮೆಲೆ ಈಗ ಅಮೇರಿಕದಾಗ ಹೋಗಿ ಒಳ್ಳೆ ಜಾಬ್ ಮಾಡಿ ಒಳ್ಳೆ ಚೆನ್ನಾಗಿರ್ತಾನೆ. ಆಮೇಲೆ ಇನ್ನೊಂದು ಕೆಲವೊಬ್ರು I A S ಆಗಿ, ಕೆಲವೊಬ್ಬರು I A S officer, ಆಮೇಲೆ ಕೆಲವೊಂದು ಏನೋ ಉನ್ನತ ಹುದ್ದೆಗೆ ಇರ್ತಾರೆ. ಇಂಥವ್ರೆಲ್ಲರನ್ನ ಇಂಥವ್ರೆಲ್ಲರನ್ನ ಇವು ಊರಾಗ ಇದ್ದು ಏನೂ ಆಗ್ಲಾರ್ದವರು ಅಂಥವ್ರನ್ನ ಕರೆಸಿ ಸನ್ಮಾನ ಮಾಡಿ ಎಲ್ಲರೂ ಬೆರಿಬೇಕಂತಂದು ಒಂದು ಸ್ಕೂಲ್ನಾಗ ಇದು ಫಂಕ್ಷನ್ ಮಾಡ್ಕೊಂಡಿರ್ತಾರೆ. ಅಂಥ ಟೈಮ್ನಾಗ ಎಲ್ಲರೂ ಎಲ್ಲೇ ಒಂದು ಒಳ್ಳೆ ಉನ್ನತ ಹುದ್ದೆಯಾಗಿದ್ದವ್ರು ಎಲ್ಲರೂ ಕರೆಸಿ ಇದ್ರಾಗ ಸ್ಕೂಲ್ನಾಗ ಸನ್ಮಾನ ಮಾಡ್ತಾರೆ. ಸನ್ಮಾನ ಮಾಡಿದಾಗ ಹಾಂ ಒಟ್ಟು ಈ ಥರ ಫಿಲಮ್ ಐತೆ. ಅದಕ್ಕೆ ನನಗೆ ಹಂಗೆ ಅನಿಸುತ್ತೆ, ಏನಪ್ಪ ಅಂದರೆ ನಾವು ಒಂದು ಎಲ್ಲ ಹುಡುಗರು ಅಥವಾ ಹುಡುಗಿಯರು ಹುಡುಗರು ಎಲ್ಲರೂ ಓದ್ದೋರು, S S L C ಓದಿರೋರಲ್ಲ ಎಲ್ಲ ಒಂದು ಕಡೆ ಒಂದು ಕಡೆ ಸೇರ್ಬೇಕು. ಸೇರಿಬಿಟ್ಟು ಒಂದು ಫಂಕ್ಷನ್ ಆಗಲಿ ಅಥವಾ ರೀ ಯೂನಿಟ್ ಗ್ರೂಪ್ ಅಂತ ಹೇಳ್ಬಿಟ್ಟು ಇನ್ನೊಂದು ಈ ಥರ ಒಂಥರ ಸೇರೋದಾಗಲಿ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತಲ್ಲಪ್ಪ ಅಂತಂದು ನಾನು ಅನ್ಕೊಂತಿರ್ತೀನಿ. ಯಾಕಂದರೆ ಕೆಲವೊಂದು ವೀಡಿಯೋಗಳು ಹಂಗೆ ಇರ್ತವೆ, ಹತ್ತು ವರ್ಷದಿಂದ ಓದಿದ ಹುಡುಗರು ಒಂದೇ ಸಲ ಬತ್ತೆ ಎಲ್ಲ ಸ್ಕೂಲಿಗೆ ಬಂದು ಎಲ್ಲ ಅದೇ ಮಾಸ್ಟರ್ ಕರೆಸಿ ಒಳ್ಳೆ ಚೆನ್ನಾಗಿ ತಮ್ಮದು ರಿಯೂನಿಟ್ ತೋರಿಸ್ತಾರೆ. ಬರೀ ನಾವು ಬರೀ ಮೊಬೈಲಲ್ಲಿ ನೋಡಕತ್ತೀವಿ, ಯಾಕೆ ನಮ್ಮ ಫ್ರೆಂಡ್ಸ್ ಏನು ಸತ್ತಾರ ಏನು? ನಮಗೆ ಯಾರು ಫ್ರೆಂಡ್ಸ್ ಇಲ್ಲ ಅಥವಾ ಹತ್ತನೇ ಕ್ಲಾಸಿಗೆ ಸತ್ತಾರ ಬಿಡು. ನಮ್ಮ ಫ್ರೆಂಡ್ಸ್ಗಳ ಕೆಲವೊಂದು ಎಸ್ ಎಸ್ ಸತ್ತಾರ. ಕರಿಬೇಶ್ ಆಗಿರಲಿ, ಅವನು ನಸ್ಲಾಪುರ ಬಸ್ಸಿ ಆಗಿರಲಿ, ಅವನು ಶಾಣ ಆಗಿರ್ಬೋದು, ನಮ್ಮ ಮುದ್ರವಾಡಿ ಶಾಣ ಆಗಿರ್ಬೋದು, ಸಾರಿ ಕರಬ್ದಿನ ಶಾಣ, ಈ ನಾಲ್ಕು ಮಂದಿ ಸತ್ತಾರ. ಹೋಗ್ಲಿ ಬಿಡು, ಅವ್ರ ಪಾಪ ಏನಾಗಿತ್ತು ಹೋಯ್ತು, ರೈಟಾ? ಇನ್ನು ಬದುಕಿದ್ದಾರಂದ್ರೆ ಏನು ಮಾಡಕತ್ತೀರಿ ನೀವು? ಹಾಂ ಬದುಕಿರಿ ಇನ್ನು. ನ ಈಗ ಯಾರಿಗೂ ಜೀವನ ಶಾಶ್ವತ ಅಲ್ಲ, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಹಾಂ, ಮೂವತ್ತು ಮೂವತ್ತೈದು ಒಳಗಿದ್ದಾರೆ ಕಲಾಸ ಆಗತ್ತಾರ. ನಾವೀಗ ಮೂವತ್ತೈದು ದಾಟಿ ಮೂವತ್ತಾರು ಹೊಂಟೀವಿ. ಹಾಂ, ಮೂವತ್ತಾರಾಗಿ ಆಲ್ಮೋಸ್ಟ್ ಎಲ್ಲರೂ ಮೂವತ್ತಾರಾಗ ಇದ್ದೀರಿ. ಒಬ್ಬೊಬ್ಬರಿಗೆ ಎರಡೆರಡು ಮಕ್ಕಳು ಅಥವಾ ಮೂರು ಮೂರು ಮಕ್ಳು ಇದಾರೆ. ಹಾಂ, ಅದಕ್ಕೆ ನನ್ನ ಉದ್ದೇಶ ಏನಪ್ಪ ಅಂದರೆ, ಎಲ್ಲರೂ ಸೇರಮ್ಮ ಒಂದು ಕಡೆಗೆ ಸೇರಿಬಿಟ್ಟು ನಾವು ಉನ್ನತವಿದ್ದ ಇದ್ದವರಿಗೆ ಸನ್ಮಾನ ಮಾಡೋದಲ್ಲ, ನಮ್ಮನ್ನು ಉನ್ನತ ಸ್ಥಾನಕ್ಕೆ ಕಳಿಸಿದಂಥ ನಮ್ಮ ಗುರುಗಳಿಗೆ ಸನ್ಮಾನ ಮಾಡಮ್ರಿ. ಎಲ್ಲ ಮಾಸ್ಟರ್ಗಳನ್ನ ಕರ್ಸಮ್ರಿ. ಮಾಸ್ಟರ್ಗಳನ್ನ ಕರೆಸಿ ಅವರಿಗೆಲ್ಲ ಸನ್ಮಾನ ಮಾಡಿ ನಾವು ಅವ್ರ ಜೊತೆ ಪಾಲ್ಗೊಂಡು ಒಂದು ನಮ್ಮದು ಒಂದು ರೀ ಯೂನಿಟ್ ಗ್ರೂಪ್ ಮಾಡಿ ಎಲ್ಲರಿಗೂ ತೋರ್ಸಮ್ಮ, ಹೌದಲ್ಲ? ಈ ಥರ ಮಾಡಿ ತೋರಿಸಿದ್ರೆ ನೆಕ್ಸ್ಟ್ ನಮ್ಮನ್ನು ನೋಡಿ ನಮ್ಮ ಜೂನಿಯರ್ಗಳು ಫಾಲೋ ಮಾಡ್ಬೋದು. ಈ ಟ್ರೆಂಡ್ ನಮ್ಮ ಊರಾಗೆ ಟ್ರೆಂಡ್ ನಮ್ಮ ನಮ್ಮಿಂದಲೇ ಫಾಲೋ ಆಗಲಿ, ಹೌದಲ್ಲ? ಕೆಲವು ಇದು ಈ ವಿಷಯದಾಗ ಕೆಲವೊಬ್ಬರಿಗೆ ನಾನು ಕೆಲವೊಬ್ಬ ಈ ಗ್ರೂಪಲ್ಲಿರೋ ಕೆಲವು ಫ್ರೆಂಡ್ಸ್ಗೆ ಚರ್ಚೆ ಮಾಡಿದ್ದೆ. ಏ ಬೆಸ್ಟ್ ಮಗ ಮಾರಿ ಮಾಡಿ ನಮ್ಮ ತಲೆಗೆ ನಿಂತಿದ್ದು ಪ್ಲಾನ್ ಮಾಡಬೇಕು ಅಂತ ನಮ್ಮ ತಲೆಗಿತ್ತು, ನಿನ್ನ ಬಾಯಿಂದ ಬಂತು ಅಂತ ಕೆಲವ್ರು ಹೇಳ್ಯಾರ. ಅದಕ್ಕೆ ನೋಡ್ರಿ, ಎಲ್ಲರೂ ಒಂದು ಡಿಸ್ಕಸ್ ಮಾಡಂಬ್ರಿ. ಹ್ಞೂ ಡಿಸ್ಕಸ್ ಮಾಡಿ ನಮ್ಮ ಸರ್ಗಳ ನಮಗೇನು ಗುರುಗಳಿದ್ರಲ್ಲ ಎಲ್ಲರೂ ನಾವು ಕರ್ಸಂಬ್ರಿ. ಕರೆಸ್ಬಿಟ್ಟು ಮುಂದಿನ ತಿಂಗಳು ಸೆಪ್ಟೆಂಬರ್ ಮುಂದಿನ ತಿಂಗಳು ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆ ಐತಿ. ಅವತ್ತು ಬೇಕಾದ್ರೆ ಎಲ್ಲರನ್ನ ಕರೆಸಿ ಸನ್ಮಾನ ಮಾಡೋಣ. ಸನ್ಮಾನ ಮಾಡಿ ಎಲ್ಲರೂ ಒಂದು ಕಡೆ ಸೇರಂಬ್ರಿ. ಎಲ್ಲರೂ ತಮ್ಮ ತಮ್ಮ ಸಾಧಕ ಬಾಧಕಗಳನ್ನ ಹಂಚ್ಕೊಳಂಬ್ರಿ. ಏ ನಾವು ಎಲ್ಲ ಪೂರ್ತಿ ಏನಿಲ್ಲ, ಆಸ್ತಿ ಮಾಡಿಲ್ಲ ಪಾಸ್ತಿ ಮಾಡಿಲ್ಲ, ಪೂರ್ತಿ ನಾವು ಅಂತ ಬರೀ ಟಾಪ್ ಲೆವೆಲಿಗಿಲ್ಲ, ನಾವು ಅಂಥರಾಗ ಎಲ್ಲರೂ ಬಂದಿರ್ತಾರೆ, ಅಂಥವ್ರ ಮುಂದೆ ನಾವು ಹೋಗಿ ಏನು ಮಾಡಕತ್ತಿಲ್ಲ ಅಂತ ಕೇಳಿದ್ರೆ, ನಾ ಏನು ಮಾಡಕತ್ತಿಲ್ಲಪ್ಪ, ಸಣ್ಣ ಪುಟ್ಟ ಕೆಲಸ ಮಾಡಕತ್ತೀನಿ ಅಂತಂತಂದು ಅವ್ರ ಮುಂದೆ ಫೀಲ್ ಫೀಲ್ ಆಗ್ತದೆ ನಡಿ ಅಂತಂತಂದು ದಯವಿಟ್ಟು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಫಸ್ಟ್ ಹೇಳಿದ್ದು ನಾನು, ಈ ಗ್ರೂಪ್ನಾಗ ಈ ಇರೋವಂಥವ್ರೆಲ್ಲರೂ ಫ್ರೆಂಡ್ಸು ಒಂದೇ ಥರ ಇದ್ದು ನೋಡಂಬ್ರಿ, ಒಂದೇ ಥರ ಮಾತಾಡಂಬ್ರಿ, ಮೇಲು ಕೀಳ ಬಿಟ್ಬಿಡಂಬ್ರಿ ಅಂತಂದು ಸ್ಟಾರ್ಟಿಂಗ್ ಹೇಳಿದ್ದೆ. ಏನು ಅದಕ್ಕೆ ಎಲ್ಲರೂ ಒಂದು ಕಡೆ ಸೇರಂಬ್ರಿ, ಸೇರಿಬಿಟ್ಟು ಒಂದು ಈ ಥರ ಫಂಕ್ಷನ್ ಮಾಡಂಬ್ರಿ.
ಎಷ್ಟು ಸಾಧ್ಯ ಅಂತ ಎಲ್ಲರೂ ಆಲ್ಮೋಸ್ಟ್ ಬೇಕಾರೆ ದುಡ್ಡು ಹಾಕಿ ಎಷ್ಟಾಗುತ್ತೆ ಅನ್ನೋದು ಒಂದು ಎಸ್ಟಿಮೇಟ್ ಮಾಡಿ ಎಲ್ಲರೂ ಮಾಡಮ್ರಿ. ಇವಾಗಲಿಂದನೇ ಕೆಲಸ ಸ್ಟಾರ್ಟ್ ಮಾಡಮ್ರಿ. ಇನ್ನೂ ಯಾರ್ಯಾರು ಈ ಗ್ರೂಪ್ನಾಗ ಮಿಸ್ ಆಗ್ಯಾರೋ ಎಲ್ಲರೂ ಕರೆಸ್ಬಿಟ್ಟು ಎಲ್ಲರನ್ನೂ ಆ್ಯಡ್ ಮಾಡಿ ಎಲ್ಲರಿಗೂ ಇನ್ನು ಇದ್ರಂಗೆ ವಿಷಯ ತಿಳಿಸಿ, ಆ ಯಾ ಸೆಪ್ಟೆಂಬರ್ ಐದನೇ ತಾರೀಕಿಗೆ ಫಂಕ್ಷನ್ ಮಾಡೋಕಂತಂದು ಎಲ್ಲರಿಗೆ ಹೇಳಿ, ಅದು ಆಲ್ಮೋಸ್ಟ್ ಸೆಪ್ಟೆಂಬರ್ ಐದನೇ ತಾರೀಕಿಗೆ ಸರ್ಗಳಿಗೆ ವಿಷಯ ತಿಳಿಸಮ್ರಿ, ನಮ್ಮೆಲ್ಲ ಸರ್ಗಳಿಗೆ. ಯಾಕಂದ್ರೆ ಅವರು ಬೇರೆ ಸ್ಕೂಲ್ನಾಗ ಪಾಠ ಮಾಡ್ತಿರ್ತಾರೆ, ಮತ್ತು ಅವರು ಸ್ಕೂಲ್ನಾಗೂ ಸೆಪ್ಟೆಂಬರ್ ಐದನೇ ತಾರೀಕಿಗೆ ಶಿಕ್ಷಕರ ದಿನಾಚರಣೆ ಮಾಡ್ತಿರ್ತಾರೆ. ಅವ್ರು ಬರೋಕ್ಕಾಗತ್ತಂದರೆ ಐದನೇ ತಾರೀಕಿಗೆ ಮಾಡಮ್ರಿ, ಇಲ್ಲಪ್ಪ ಒಂದೇ ನೆಕ್ಸ್ಟ್ ಡೇ ಇಟ್ಕೊಳಮ್ರಿ, ಆರನೇ ತಾರೀಕಿಗೆ ಬೇಕಾದ್ರೆ ಇಟ್ಕೊಂಡು ಮಾಡಮ್ರಿ. ಮಾಡಿ ಒಂದು ಒಂದು ರೀತಿಯಿಂದ ಒಂದು ಫಂಕ್ಷನ್ ಮಾಡಮ್ರಿ. ಹ್ಞೂ ಎರಡು ಸಾವಿರ ಐದು ಹತ್ತನೇ ಕ್ಲಾಸ್ ಪಾಸ್ ಔಟ್ ಆಗಿರೋದು, ಈ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತು ವರ್ಷಗಳ ಅವಧಿ ನಡಬರಕ ಏನೇನಾಗೈತೆ ಅನ್ನೋದು ಎಲ್ಲ ಒಂದು ರೀ ರಿವೈಂಡ್ ಮಾಡ್ಕೊಳಮ್ರಿ. ಹ್ಞೂ ಅವತ್ತು ನಿಮ್ದು ಏನೇ ಕೆಲಸ ಇರಲಿ, ಕಾರ್ಯ ಇರಲಿ, ಸ್ವಲ್ಪ ಬಿಟ್ಟು ಒಂದು ದಿನ ಹೆಂಗೆ ಮಾಡಿ ಅಲ್ಲೆಲ್ಲ ಸೇರಿ ಒಂದು ಫಂಕ್ಷನ್ನ ಯಶಸ್ವಿಯಾಗಿ ಮಾಡಮ್ರ ಅಂತಂದು ನನ್ನ ಉದ್ದೇಶ. ಆ ಉದ್ದೇಶನ ಈ ವಿಡಿಯೋ ಮುಖಾಂತರ ಹೇಳಕತ್ತೀನಿ. ದಯವಿಟ್ಟು ಏನು ತಪ್ಪು ತಿಳ್ಕೊಬೇಡ್ರಿ. ಏನಾರ ಅನ್ನ ಏನಾರ ಬೈನ ಅಂತಂತ ಅಂತ ಅಂತ ನಿಮ್ಮ ಮನ್ಸಿನಾಗ ಬಂದಿರಬಾರ್ದು, ಆ ಥರ ಏನು ಇಟ್ಕೊಬೇಡ್ರಿ. ನೋಡಿರಿ, ನಮಗೂ ಅಷ್ಟು ಮಾತಾಡೋಕೆ ಬರಲ್ಲ. ಏನೋ ಈ ಈ ವಿಡಿಯೋ ಮುಖಾಂತರ ಸ್ವಲ್ಪ ನಿಮಗೆ ಹೇಳ್ಕೊಳಕ್ಕೆ ಅನಿಸ್ತು, ಹೇಳ್ಕೊಳಕತ್ತೀನಿ. ಏನಾದರೂ ತಪ್ಪಿದ್ರೆ ಹೇಳ್ತಿ ಹೇಳ್ರಿ, ತಿದ್ಕೊಂತೀವಿ, ಹಂಗೇನಿಲ್ಲ. ನಾವೇನು ಹುಡ್ದ ವಿಡಿಯೋ ಮಾಡ್ಕೊಂಡು ಬಂದಿಲ್ಲ. ಈಗ ನಮ್ಮದೊಂದು ಯೂಟ್ಯೂಬ್ ಚಾನಲ್ ಮಾಡೀನಿ, ಹಂಗಾಗಿ ಈ ಚಾನಲ್ಗೆ ಕಂಟೆಂಟ್ ಸಲುವಾಗಿ ನಾನು ಈ ವಿಡಿಯೋ ಮಾಡೋಕತ್ತಿಲ್ಲ. ಮತ್ತು.